ಮಧ್ಯೆ ನಾವು ಮಾಡಿರೋ ಸಿನಿಮಾನ ನೋಡೋ ಖುಷಿನೇ ಬೇರೆ ಅಲ್ವಾ?
ಹೌದು, ಅಂದ್ರೆ ಎಷ್ಟೋ ವರ್ಷದ ಕನಸು ಸ್ಕ್ರೀನ್ ಮೇಲೆ ನಾವು ಆ್ಯಕ್ಟ್ ಮಾಡ್ಬೇಕಾದ್ರೆ ಎಂಜಾಯ್ ಮಾಡಿದ್ರೆ ಅದಕ್ಕಿಂತ, ಯಾಕೆಂದ್ರೆ ನಾವು ಒಂದು ಆರು ಏಳು ವರ್ಷದಿಂದ ಕಷ್ಟಪಟ್ಟಿರೋದು. ಜನ ಕೊಡೋ ರಿಯಾಕ್ಷನ್, ಥಿಯೇಟ್ರಲ್ಲಿ ಸಿನಿಮಾ ನೋಡ್ಬೇಕಾದ್ರೆ ನಮ್ಮ ಪಕ್ಕದಲ್ಲೇ ಕುತ್ಕೊಂಡು ನಮ್ಮ ಡೈಲಾಗ್ಗಳಿಗೆ, ನಮ್ಮ ಸೀನ್ಗಳಿಗೆ ಬೈತಾ ಇರ್ತಾರೆ, ನಗ್ತಾ ಇರ್ತಾರೆ.
ಬೈತಿರ್ತಾರೆ.
ಇದೆಲ್ಲ ಒಂದ್ ಕಡೆ ಖುಷಿ. ಎಷ್ಟೋ ವರ್ಷದ ಕನಸು ಅದು. ಇದಕ್ಕೆ ಇಷ್ಟು ದಿನ ನಾವು ಸಿನಿಮಾ ಬಗ್ಗೆ ಹೇಳಿದೀವಿ. ಈಗ ನಾವು ಸಿನಿಮಾ ಸಖತ್ತಾಗಿದೆ, ಹಂಗೆ ಹಿಂಗೆ ಅಂತ ಜನ ಹೇಳ್ಬೇಕು ಇನ್ಮೇಲೆ. ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ನಗ್ತಾರೆ, ಅಳ್ತಾರೆ, ಎಂಜಾಯ್ ಮಾಡ್ತಾರೆ, ಎಲ್ಲ ಇದೆ ಸಿನಿಮಾದಲ್ಲಿ.
ಅಂದ್ರೆ ನಿಮ್ಮ ಪ್ರಪಂಚನ ಮರೆತು ಅಭಿಷೇಕ್ ಶೆಟ್ಟಿ ಅವರ ಪ್ರಪಂಚಕ್ಕೆ ಹೋಗಿ ಮತ್ತೆ ನಿಮ್ಮ ಮನೆಗೆ ವಾಪಸ್ ಹೋಗ್ತೀವಿ ಅಷ್ಟೇ.
ಹೌದು. ಅಂದ್ರೆ ನಿಮ್ಗೆ aram aravinda swamy ಕಾಡ್ತಾರೆ, ಆಮೇಲೆ ರಿತಿಕಾ ಅವ್ರು ಕಾಡ್ತಾರೆ, ಮಿಲನ ಅವ್ರು ಕಾಡ್ತಾರೆ, ನಾವೊಂಥರ ಕಾಡ್ತೀವಿ. ನಾವೇ ಹೇಳ್ಕೊಂಬಾರ್ದು, ಆದ್ರೂ ಜನ ಹೇಳ್ತಾರೆ ಅಂತ. Sir, thank you very much. ನೀವ್ ಹೇಳ್ಬೇಕು ಸರ್, ನಿಮ್ಗೆ. ಚೆನ್ನಾಗಿದೆ. Thank you sir, thank you.
Thank you sir, thank you so much.
ಗೊತ್ತಾಗ್ಬಿಡುತ್ತೆ. ಜೋಶಿ ಇದ್ದಾರೆ. ನಾನ್ ಮಾತಾಡೋದು ಕೇಳಿಸುತ್ತಾ ಇಲ್ವಾ ಅಂತಾನೆ ಗೊತ್ತಿಲ್ಲ, ಬಟ್ ಅಷ್ಟು ಜನ ಎಂಜಾಯ್ ಮಾಡ್ತಿದ್ದಾರೆ ಶೋನ. ತುಂಬಾ ಖುಷಿ ಆಗ್ತಿದೆ. ನಿಮ್ಮ ಪಾತ್ರದ ಬಗ್ಗೆ ಒಂದು ಎಷ್ಟು ಜನ ಹೋಗ್ತಾ ಇದ್ರು, ಅದನ್ನೆಲ್ಲ ನೋಡ್ತಾ ಹೇಗೆ ಅನಿಸ್ತಾ ಇದೆ? ಆ, ಅಂದ್ರೆ ಟ್ರೂಲಿ ಬ್ಲೆಸ್ಡ್. ನಮ್ಮ ಡೈರೆಕ್ಟರ್ ಸರ್ ಅಷ್ಟು ಚೆನ್ನಾಗೊಂದು ಮೂವಿ ಮಾಡಿದ್ದಾರೆ. ಸೊ ಬೇಸಿಕ್ಲಿ ಫಸ್ಟ್ ಅಂದ್ರೆ ಕಥೆನೇ ಅಂತಿದ್ದಾರೆ ಎಲ್ಲರೂ. ಸೊ ಅದನ್ನೇ ತುಂಬಾ ಖುಷಿ ಆಗ್ತಿದೆ. ಪ್ಲಸ್ ಒಂದು ಬ್ಲೆಸ್ಸಿಂಗ್ ತರ ಇದೆ ಈ ತರ ಒಂದು ಮೂವಿ ಲೈವ್ ಆಡಿಯನ್ಸ್ ಜೊತೆ ನೋಡೋದು. So I very happy. ಕತೆ ಕೇಳಿದಾಗ ನಿಮ್ಗೆ ಏನ್ ಅನ್ನಿಸ್ತು? ಮಾಡ್ಬೋದಾ ಅಥವಾ ಏನಾದ್ರು ಇತ್ತ ಐಡಿಯಾ ಹೇಗೆ? ಆ ಕತೆ ಕೇಳಿದ ತಕ್ಷಣ ಇಲ್ಲ, ನನಗೆ ಅಷ್ಟೊಂದು ಆ, ಇದಿಲ್ಲ, ಅಂದ್ರೆ ಮಾಡಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇರ್ಲಿಲ್ಲ. ಬಟ್ ಈಗ ನೋಡಿದ ಮೇಲೆ ನನಗೀಗ ತುಂಬಾನೇ ಖುಷಿ ಆಗ್ತಿದೆ, ಲೈಕ್ ಈ ಕತೆ ಮಿಸ್ ಮಾಡ್ಲೇಬಾರ್ದಿತ್ತು ಅಂತ. So I think lucky and blessed ಅಂತ ಹೇಳ್ತೀನಿ. ಅಂದ್ರೆ ಅನೀಶ್ ಅವ್ರ ಜೊತೆಗೆ, ಲೈಕ್ ಅವ್ರ ಜೊತೆಗೆ ಆಕ್ಟ್ ಆಗಿರ್ಬೋದು ಅಥವಾ ಮಿಲನ ನಾಗರಾಜ್ ಅವ್ರ ಜೊತೆಗೆ ತೆರೆ ಹಂಚ್ಕೊಳ್ಳೋದು ನಿಮ್ಮ ಅನುಭವ ಹೇಗಿತ್ತು? ಆ, ಅಂದ್ರೆ ನನ್ನ ಆಶೀರ್ವಾದ ಅನ್ಕೋಬಹುದು, because ಅವ್ರ ಜೊತೆ ಅವ್ರು ಆಲ್ರೆಡಿ ತುಂಬಾ ಸಿನಿಮಾಸ್ ಮಾಡಿದ್ದಾರೆ. ಅಂಡ್ ನಂತರ ಒಂದು ಹೊಸಬ್ರು ಅವ್ರ ಜೊತೆ ಆಕ್ಟ್ ಮಾಡೋದಂದ್ರೆ ತುಂಬಾನೇ ಖುಷಿ ಅನಿಸ್ತಿದೆ. ಪ್ಲಸ್ ಅವರಿಂದ ತುಂಬಾನೇ ಕಲ್ತಿದ್ದೀನಿ. ಪ್ಲಸ್ ಈಗ ಬಂದು ಥಿಯೇಟರ್ ಅಲ್ಲಿ ರೆಸ್ಪಾನ್ಸ್ ನೋಡಿದ್ರೆ ಅವ್ರದ್ದು ಒಂದು ಫ್ಯಾನ್ ಬೇಸ್ ಎಷ್ಟು ಚೆನ್ನಾಗಿದೆ ಅಂತ ಗೊತ್ತಾಗ್ತಿದೆ. ಸೊ ತುಂಬಾ ಖುಷಿ ಅನಿಸ್ತಿದೆ. ಪೇರೆಂಟ್ಸ್ ಜೊತೆ ಕೂತ್ಕೊಂಡು ಮೂವಿ ನೋಡ್ತಾ ಇದ್ರಿ, ಏನ್ ಅನಿಸ್ತಾ ಇತ್ತು? ತಂದೆ ತಾಯಿ ಏನ್ ಹೇಳ್ತಾ ಇದ್ರು? ಆ, ಅಂದ್ರೆ ನಾನು ಆಕ್ಚುಲಿ ಮೂವಿ ನೋಡಿಲ್ಲ, ಇದೇ ಫಸ್ಟ್ ಡೇ ನೋಡ್ತಾ ಇರೋದು. ಆ, ನೋಡಿದ ತಕ್ಷಣ ತುಂಬಾನೇ ಎಂಗೇಜ್ ಆಗ್ತಿದ್ರು ಅವರು. ಒಂದು ಆಡಿಯನ್ಸ್ ಸಮೇತ ನೋಡಿ ಆ, ನಗ್ತಾ ಇದ್ರು, ಎಂಜಾಯ್ ಮಾಡ್ತಿದ್ರು. ಅಂಡ್ ನನ್ ಸೀನ್ಸ್ ಬರುವಾಗ ತುಂಬಾ ಎಮೋಷನಲ್ ಆಗ್ತಿದ್ರು. ಸೊ ತುಂಬಾನೇ ಕನೆಕ್ಟ್ ಆಗ್ತಿದ್ದಾರೆ. Plus my parents as well as the audience. So ಎಲ್ಲರೂ ಕುಟುಂಬದ ಸಮೇತ ಬಂದು ನೋಡಿದ್ರೆ ತುಂಬಾನೇ ಎಂಜಾಯ್ ಮಾಡ್ತಾರೆ. ಸೊ ಮಿಸ್ ಮಾಡ್ಲೇಬಾರ್ದು ಈ ಮೂವಿನ. ಕೊನೆಯದಾಗಿ ನಿಮ್ಮ ಫ್ಯಾನ್ಸ್ ಗಳಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ? ಆ, ಅಂದ್ರೆ aram aravinda swamy ಇವತ್ತು ರಿಲೀಸ್ ಆಗಿದೆ. So ninety nine rupees ticket, ಎರಡು ದಿನ ಇರೋದು. ಎಲ್ಲರೂ ಬಂದು ನೋಡಿ, ಮಿಸ್ ಮಾಡ್ಕೋಬೇಡಿ. ಇ- ಇಂಥ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಜೊತೆ ಬಂದಿದೆ. ಸೊ ಎಲ್ಲರೂ ತುಂಬಾನೇ ಎಂಜಾಯ್ ಮಾಡ್ತಿದ್ದಾರೆ. ಅಂಡ್ ಈ ಮೂವಿ ಥಿಯೇಟರ್ ಅಲ್ಲಿ ವೈಬ್ ನೋಡಿದ್ರೇನೆ ಗೊತ್ತಾಗುತ್ತೆ. ಸೊ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ, ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಬನ್ನಿ.
Thank you.
ನಾನೂರು ಚಾನಲ್ ಅಲ್ಲಿ ಪ್ರಸಾರ ಆಗುತ್ತೆ. ಒಂದು ಒಳ್ಳೆ ಸಿನಿಮಾ ಬಂದಾಗ, ಒಂದು ಒಳ್ಳೆ ವಿಷಯ ಬಂದಾಗ ನಾನು ಪ್ರತಿ ಸತಿ ಎದ್ರು ಅಷ್ಟೇ, ಫಸ್ಟೇ ಫಸ್ಟ್ ಬರ್ತೀನಿ. ನೀವುಗಳು ನಿಮ್ಗೆ ಗೊತ್ತಲ್ಲ, ನಾವೆಲ್ಲ ಅದ್ಭುತ ಅನ್ನೋದು ಗೊತ್ತಲ್ಲ. ಬಟ್ ಅದ್ಭುತ ಏನು ಅಂತಂದ್ರೆ ಇಂಥ ಒಳ್ಳೆ ಸಿನಿಮಾನ ಆಡಿಯನ್ಸ್ ಗೆಲ್ಲೋದೇ ಅದ್ಭುತ. ನಾನು ನಾನು ಹೇಳ್ತಾ ಇರೋ ಮಾತಲ್ಲ, ಜನಗಳಿಗೆ ಕೇಳಿ. ಯಾಕಂದ್ರೆ ಅಗೇನ್ ನಾನೇ ಮಾತಾಡಿದ್ರೆ, ನಾನು ಇಂಟರ್ವ್ಯೂ ಮಾತಾಡಿದ್ದೀನಿ, ಸಿನಿಮಾ ಚೆನ್ನಾಗಿದೆ ಬನ್ನಿ ಬನ್ನಿ ಅಂತ. ನಾನು ನಿಜವಾಗ್ಲೂ ಕರೆಯಲ್ಲ ಆಡಿಯನ್ಸ್ನ. ನೀವು ಬೇರೆಯವ್ರ ಮಾತು ಕೇಳಿ ಥಿಯೇಟ್ರಿಗೆ ಬನ್ನಿ. ನೀವು ಕೊಡೋ ತೊಂಬತ್ತೊಂಬತ್ತು ರೂಪಾಯಿಗೆ ನಿಜ ಹೇಳ್ತೀನಿ, ನೀವು ಹೋಗಿ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಕೊಟ್ಬಿಟ್ಟು ಇದೆಂತ ಸಿನಿಮಾ ಅಂತ ಬೈಕೊಂಬಂದಿರೋದಿದೆ. ತೊಂಬತ್ತೊಂಬತ್ತು ರೂಪಾಯಿ ಮೂರು ದಿನ ಕರ್ನಾಟಕದಲ್ಲಿ ನೋಡಿ. ನಾನು ಬೆಟ್ ಮಾಡಿ ಹೇಳ್ತೀನಿ, ನಾನು ಮೀಡಿಯಾದಲ್ಲಿ ಇದ್ರ ಇಂಟರ್ವ್ಯೂ ಹೇಳಿದ್ದೆ, ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಇದೇ ನನ್ನ ಕೊನೆ ಸಿನಿಮಾ ಅಂತ. ಈಗಲೂ ಹೇಳ್ತಾ ಇದ್ದೀನಿ, ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಇದೇ ನನ್ನ ಕೊನೆ ಸಿನಿಮಾ.